ಕಾರಣ ಹಸಿರಿನ ಹೂ ಬನದಲ್ಲಿ ಹಸಿರು ಬಣ್ಣದ ಈ ಗಂಡು ನವಿಲು ತನ್ನಿಚ್ಛೆಯಂತೆ ಗರ್ಬಿಚ್ಚಿ ನರ್ತಿಸಿ ಪ್ರೇಮದ ಕಣ್ಣೀರು ಸುರಿಸುವುದು ಕಂಡು ಕಂಡು ಏಕೆ ಕುಡಿದು ಹೋಗಬಾರದು ಹೋಗಬಾರದು ಈ ಹೆಣ್ಣು ನವಿಲು?
ಅಂದರೆ ನಿಮ್ಮ ಮಾತಿನ ಅರ್ಥ?
ಅರ್ಥ ಅರ್ಥಕ್ಕೆ ಅನರ್ಥ ತಿಳಿದುಕೊಳ್ಳುವ ಹೆಣ್ಣೆ, ಯೌವನ ತುಂಬಿದ ಯುವತಿಯ ಮುಂದೆ ಕಾಮ ತುಂಬಿದ ಯುವಕ ಬಂದರೆ ಅರ್ಥವಾಗುವುದಿಲ್ಲ ತಾನೆ?
ನೋಡಿ ದಣಿ, ನಾನು ನಿಮ್ಮ ಮಗಳಂತಿದ್ದೇನೆ. ಅಂದ ಮೇಲೆ ದಯವಿಟ್ಟು ದಯವಿಟ್ಟು ಈ ನಿಮ್ಮ ಮಗಳಂತಿರುವ ನನ್ನ ಮೇಲೆ ನಿಮ್ಮ ಕೆಟ್ಟ ಕಣ್ಣು ಹಾಕದೆ ನನ್ನ ನನ್ನ ಪಾಡಿಗೆ ಬಿಟ್ಟು ಇಲ್ಲಿಂದ ದೂರ ಹೊರಟು ಹೋಗಿ.
ಬಿಟ್ಟು ಬಿಡಬೇಕೆ? ಬಿಡುತ್ತೇನೆ. ಕಾಮ ತುಂಬಿದ ಈ ಧನುರೋಚನಿಗೆ ಪ್ರೇಮದ ಊಟ ಬಡಿಸಿದರೆ ಮಾತ್ರ ನಿನ್ನನ್ನು ಬಿಟ್ಟು ಬಿಡುತ್ತೇನೆ.
ಏ ಮುಚ್ಚ ಬಾಯ್ನ! ನಿನ್ನಂಥ ಶ್ರೀಮಂತನಿಗೆ ಪ್ರೇಮದೂಟ ಬಡಿಸುವುದಕ್ಕೆ ನಾನೇನೋ ಬೀದಿಯಲ್ಲಿ ಬಿದ್ದ ಸೂಳೆ ಅಲ್ಲ. ಈ ಸಮಾಜದಲ್ಲಿ ಸಪ್ತಪದಿ ತುಳಿದು ಬಂದಿರುವ ಶಿವಾನಂದನ ಧರ್ಮ ಪತ್ನಿ ನಾನು.
ಶಿವಾನಂದನ ಧರ್ಮಪತ್ನಿ. ಏ ಕಣ್ಣಿಟ್ಟ ಖಳನಾಯಕನಿಗೆ ನಿನ್ನ ದೇಹವೆಲ್ಲ ಬೆತ್ತಲೆಗೆ ಕಾಣುವುದೇ ಸ್ಫೂರ್ತಿ. ಬೆತ್ತಲೆಯಾಗಿ ಕಾಣುವ ಈ ನಿನ್ನ ದೇಹದ ಅಂಗಾಂಗವನ್ನು ಕತ್ತಲೆಯಲ್ಲಿ ಸವಿಯದೆ ಬಿಡಲಾರೆ. ಬಾ ಜೊತೆ ಬಾ.
ಏ ಬಾಯಿ ಬಿಗಿ ಹಿಡಿದು ಮಾತನಾಡೋ ಕಾಮುಕ. ನಿಲುಕದ ಹಣ್ಣಿಗೆ ಆಸೆ ಪಟ್ಟು ನರಿ ಬುದ್ಧಿ ತೋರಿಸಿ ನರಕಕ್ಕೆ ಹೋಗುವುದಕ್ಕಿಂತ ಮರ್ಯಾದೆಯಿಂದ ಮರ್ಯಾದೆಯಿಂದ ಹೊರಟು ಹೋಗೋ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಜ್ಯೋತಿ. ನೆತ್ತಿಗೇರಿದ ಕಾಮದ ಪಿತ್ತ ಇಳಿಯಬೇಕಾದರೆ ಪ್ರೇಮದ ಕಾರಂಜಿಯಂತೆ ಪುಟ್ಟಿದೆಯಲ್ವೋ? ಏ ನಿನ್ನ ಸೌಂದರ್ಯವನ್ನು ಸವಿಯಲು ಬಂದಿದ್ದಾನೆ ಏ ಧನಿಕ ಧನ್ರಾಜ್.
ಮುಚ್ಚ ಬಾಯ್ನ. ಪ್ರೀತಿ ಪ್ರೇಮ ಅನ್ನುವುದು ಅದು ನನ್ನ ಗಂಡನಿಗೆ ಮಾತ್ರ ಮೀಸಲು. ಅದನ್ನ ಬಿಟ್ಟು ನಿನ್ನಂಥ ಕಾಮದ ನಾಯಿ ಜೊಲ್ಲು ಸೋರಿಸಿಕೊಂಡು ನನ್ನ ಹತ್ತಿರ ಬಂದಿದ್ದೆ ಆದ್ರೆ ಅದರ ಹಲ್ಲನ್ನೇ ಉದರಿಸುವೆ ಜೋಕೆ.
ಲೇ ತುತ್ತು ಕೂಳಿಗೆ ಗತಿ ಇಲ್ಲದೆ ತಿಪ್ಪೆ ಮೇಲೆ ತಿರುಗುವ ಸೋಳೆ, ಅವನ್ಯಾವ ನಿನ್ನ ಗಂಡ? ಗಂಡ ಗಂಡ ಗಂಡ, ಅವನ್ಯಾವ ಗಂಡ? ಪುಂಡ ಪ್ರಚಂಡ ಗೋಡ ಸರ್ಪದಂತೆ ಬೋರ್ಘವಿದು ನಿನ್ನ ಶೀಲ ಎಂಬ ಚೀಲವನ್ನು ಕಚ್ಚಬೇಕಾಗುತ್ತದೆ. ನೀನು ಎಚ್ಚರ.
ಏ ಹುಚ್ಚ, ಹುಚ್ಚು ನಾಯಿಯಂತೆ ನೀನು ನನ್ನ ಶೀಲವನ್ನ ಕಚ್ಚಲು ಬಂದಿದ್ದೆ ಆದ್ರೆ ನನ್ನ ಗಂಡ ಗರುಡನಂತೆ ಹಾರಿ ಬಂದು ನಿನ್ನಂತ ಘಟ ಸರ್ಪದ ಘಟವನ್ನೇ ಉರುಳಿಸುತ್ತಾನೆ. ಎಚ್ಚರ!
ನನಗೆ ಎಚ್ಚರ ಹೇಳಿ ಬರಲೇ ಹುಚ್ಚು ರಂಡೆ. ಏನು ಅರಿಯದ ಮಗುವಿನ ಮುಂದೆ ಕಿರಿದಾದ ಎರೆಬಳೆ ತೋರಿಸಿ ಇದು ಹಾವು ಎಂದು ಎದುರಿಸಿದಂತಾಗುತ್ತದೆ. ನಿನ್ನ ಮಾತಿನ ಅರ್ಥ ಗರತಿ ಎಂಬ ಗಂಗಳದಲ್ಲಿ ಕಾಮದ ತುತ್ತನ್ನು ಉಣಿಸಿ ಕಾಮಿನಿ ಎನಿಸಿಕೋ. ಸಾವಿನ ಸಮುದ್ರದಲ್ಲಿ ಬಿದ್ದು ಸಾಯುವೆಯೋ ಎಲ್ಲ ಹೂವಿನ ಆಸೆ ಮೇಲೆ ಬಿದ್ದು ಕಾಮದ ಸುಖ ಕೊಡುವೆಯೋ?
ಏಯ್, ಕರುಣೆ ಇಲ್ಲದ ಕಟುಕ, ನಿನ್ನಂಥ ಕಾಮುಕನ ಮಾತಿಗೆ ಮರುಳಾಗಿ ನಿನಗೆ ಶೀಲವನ್ನ ಒಪ್ಪಿಸಲು ನಾನೇನೋ ಸೂಳೆ ಅಲ್ಲ. ಈ ಸಮಾಜದ ಭಾರತಿ ಆರ್ಯ ನಾರಿ ನಿಜ ಗರತಿ.
ವಾಹ್ ಗರತಿ! ಏ ಅದೋವ ದೊಡ್ಡ ಮಹಾಗರತಿಲೇ, ನಿನ್ನಂತ ಗರತಿಯರ ವೇದಾಂತ ಬೀಳ್ತಾನೆ ಕೇಳಲೇ. ರಾತ್ರಿ ಹೊತ್ತಿನಲ್ಲಿ ಗಂಡನ ಮುಂದೆ ಬೀಸುವ ಗಿರಣಿಗೆ ಹೋಗುತ್ತಾನೆ ಅಂತ ಹೇಳಿ ಹೋಗುವಾಗ ಮಿಂಡನಿಗೆ ಸಿಗ್ನಲ್ ಕೊಟ್ಟು ಅದೇ ಅದೇ ಮಿಂಡನೊಂದಿಗೆ ತನ್ನ ಇಚ್ಛೆಯಂತೆ ಕಾಮದಾಟ ಆಡುವ ಯಾಸಿ ಹೆಣ್ಣುಗಳಷ್ಟಿಲ್ಲ ಈ ಸಮಾಜದಲ್ಲಿ.
ಗಂಡನು ಮನೆಯಲ್ಲಿ ಇಲ್ಲದ ವೇಳೆಯಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರುತ್ತಾನೆ ಎಂದು ಹೇಳಿ ಅದೇ ಅದೇ ಶಂಭಾಲಿಂಗನ ದರ್ಶನ ಮಾಡಿಕೊಂಡು ಬರುವ ಆದ್ರೆ ದಂಡಗಷ್ಟಿಲ್ಲ. ಏ ಕಲಿಯುಗದಲ್ಲಿ ಹೇ ನಿನ್ನಂಥ ಗರತಿಯರ ವೇದಾಂತ ಕಥೆಗಳನ್ನು ಹೇಳ್ಬೇಕಾ? ಏ ಸಾಕ.
ಏಯ್ ನೀಚ, ನಿನಗಿನ್ನ ಭಗವದ್ಗೀತೆಯ ಶ್ರೀಕೃಷ್ಣ ಪರಮಾತ್ಮನ ಮಾತುಗಳು ಗೊತ್ತಿಲ್ಲ ಅಂತ ಕಾಣುತ್ತೆ ಕಣೋ. ನಿನ್ನಂತ ಒಬ್ಬ ಕಾಮುಕ ಈ ಭೂಮಿಯ ಮೇಲೆ ಹುಟ್ಟುತ್ತಾನೆ ಅಂತ ಅಂದೆ ಅಂದೇ ಭಗವದ್ಗೀತೆಯಲ್ಲಿ ಆ ಶ್ರೀಕೃಷ್ಣ ಪರಮಾತ್ಮ ಒಂದು ಮಾತನ್ನ ಹೇಳಿದ್ದಾನೆ ಕಣ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪವಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಏಯ್, ಎಲ್ಲ ಹೆಣ್ಣುಗಳು ನೀನು ತಿಳಿದುಕೊಂಡಂತೆ ಹಾದಿ ಬಿಟ್ಟ ಹೆಣ್ಣು ಅಂತ ತಿಳಿದುಕೊಂಡಿರುವುದು ನಿನ್ನ ಮೂರ್ಖತನ. ಹಿಂದೆ ರಾಮಾಯಣದಲ್ಲಿ ಆ ರಾವಣ ಸೀತಾ ಮಾತೆಯನ್ನ ಕದ್ದೊಯ್ಯುವಾಗ ಆ ರಾವಣನಿಗೆ ಸೀತೆಯನ್ನ ಏನೂ ಮಾಡಲಾಗಲಿಲ್ಲ. ಹನುಮಂತನ ಸಹಾಯದಿಂದ ಆ ಸೀತಾ ಮಾತೆ ತನ್ನ ಗಂಡನಾದ ರಾಮನಿಗೆ ನಿಜ ಗರತಿಯಾಗಿ ಬಾಳಿದಳು ಆ ನನ್ನ ತಾಯಿ ಸೀತಾ ಮಾತೆ. ಅಷ್ಟೇ ಯಾಕೋ, ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ತನ್ನ ಗಂಡ ಹುಚ್ಚನಾಗಿದ್ರು ಸಹಿತ ಅಂತ ಹುಚ್ಚ ಗಂಡನೊಂದಿಗೆ ಸಂಸಾರ ಮಾಡಿ ನಿಜ ಗರತಿಯಾದಳು ಆ ಹೇಮರೆಡ್ಡಿ ಮಲ್ಲಮ್ಮ. ಅಂದ ಮೇಲೆ ಈ ಸಮಾಜದಲ್ಲಿರುವ ಗರತಿಯರ ಬಗ್ಗೆ ನೀನು ಮಾತನಾಡಿದ್ದೆ ಆದ್ರೆ ಮುಂದೊಂದು ದಿನ ಮುಂದೊಂದು ದಿನ ಈ ಸಮಾಜದ ನಿಜ ಗರತಿಯರು ಎದ್ದು ಬಂದು ನಿನ್ನೆದೆಗೆ ಒದೆಯುತ್ತಾರೆ. ಎಚ್ಚರ!
ನನಗೆ ಎಚ್ಚರ ಹೇಳಿ ಬರಲೇ. ಗೊಡ್ ನಿನ್ನ ಗೊಡ್ಡು ವೇದಾಂತ ನನಗೆ ಬೇಕಾಗಿಲ್ಲ. ಕೋಮದ ಕುದುರೆ ಬೇರಿದ ಈ ಧನುರಾಜನಿಗೆ ನಿನ್ನ ಪ್ರೇಮ ಎಂಬ ಸೀರೆಯ ಆಸೆ ಈ ಧನುರಾಜನೇ ಕಾಮದ ಸುಖ ಕೊಟ್ಟರೆ ಈ ನನ್ನ ಸಿರಿ ಸಂಪತ್ತನ್ನೆಲ್ಲ ಕೊಡಬಲ್ಲ. ಏ ಧನಿಕ ದಂಡ್ರ,
ಏಯ್ ಧನರಾಜ, ಹೆಣ್ಣು ಎಂದ್ರೆ ಬಜಾರದಲ್ಲಿ ಸಿಗುವ ಹಣ್ಣು ಅಂತ ತಿಳಿದುಕೊಂಡಿದ್ದೇನೋ? ಏಯ್, ನಿನಗೂ ಒಬ್ಬ ಮಗಳಿದ್ದಾಳಲ್ಲ ನೋಡ ನೋಡ, ಆ ನಿನ್ನ ಮಗಳನ್ನ ಕರೆದುಕೊಂಡು ಬಂದು ನನ್ನ ಗಂಡನ ಮಗ್ಗಲಲ್ಲಿ ಮಲಗಿಸು. ನಿನಗೆ ಎರಡರಷ್ಟು ಸಂಪತ್ತನ್ನ ಆ ನನ್ನ ಗಂಡ ಕೊಡ್ತಾನೆ. ಏನ್
ನನ್ನ ಮಗಳ ಬಗ್ಗೆ ಹೊರತಾಗಿ ಮಾತನಾಡುವ ಹೋದ್ರದ ಹೆಣ್ಣೆ. ಸುತ್ತು ಹಳ್ಳಿಯ ಜನ ನನ್ನ ಕೂಗು ಕೇಳಿದರೆ ಗೋಡ ಗೋಡ ನಡುಗಿ ಸಾಯ್ತಿರುವಾಗ ಏಕೋಚಿತ್ತ ಒಂದು ಹೆಣ್ಣು ನನಗೆ ಈ ರೀತಿ ಮಾತನಾಡಬೇಡ ಕೈಯಾಳಿ ಮುಗಿತು ನಿನ್ನ ಶೀಲಾಗತಿ.
ನೋಡ, ಏ ನಿನ್ನ ಕಾಮದ ಕಣ್ಣಿನಿಂದ ನನ್ನ ಶೀಲವನ್ನ ಹಾಳು ಮಾಡದೆ ಬಾಯಿ ಮುಚ್ಕೊಂಡು ಬಾಯಿ ಮುಚ್ಕೊಂಡು ಹೊರಟು ಹೋಗೋ ಇಲ್ಲಿಂದ.
Very good Jyothi, very good. ನಿನ್ನ ಕೊರಳಿಗೆ ತಾಳಿ ಕಟ್ಟಿದ ಗಂಡನೂ ಅಲ್ಲ, ನಿನ್ನ ಸೋದರ ಮಾವನೂ ಅಲ್ಲ, ನನ್ನ ದೇಹದ ತೃಪ್ತಿಗಾಗಿ ನಿನ್ನ ದೇಹ ಸವಿಯಲು ಬಂದ ಮಿಂಡ.
ಏಯ್, ಮುಚ್ಚ ಬಾಯಿನ. ಕರುಣೆ ಇಲ್ಲದೆ ಮಿಂಡ ಅಂತ ಮುಂದೆ ಬಂದಿದ್ಯಾ ಆದ್ರೆ ನಿನ್ನ ರುಂಡವನ್ನೇ ಕತ್ತರಿಸಿ ಹಾಕಬೇಕಾಗುತ್ತದೆ, ಎಚ್ಚರ.
ಜಂಬದ ಹೆಣ್ಣೆ, ನಿನ್ನ ಕುಡುಗೋಲಿಗೆ ಹೆದರುವ ಹೇರಿ ನಾನಲ್ಲ. ಇದೆ ಇದೇ ಅರಣ್ಯದಲ್ಲಿ ನಿನ್ನನ್ನು ಎತ್ತಿಕ್ಕಿಕೊಂಡು ನನ್ನ ಕಾಮದ ದಾಹವನ್ನು ತೀರಿಸಿಕೊಳ್ಳುವೆ. ಮುಗಿತು ನಿನ್ನ ಶೀಲದ ಗತಿ.
ಅಂಬೇ ನಾವುನ್ನೈ ಬಿಡಲಾರೆ, ಅಂಬೇ ನಾವುನ್ನೈ ಬಿಡಲಾರೆ.
ಲೇ, ಕೈ ಬಿಡೋವಳನ್ನು. ಅಬಲೆಯಾದ ಒಂದು ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ನಾಚಿಕೆ ಆಗುವುದಿಲ್ಲವೇ ನಿನ್ನ ಹೇಸಿ ಜನ್ಮಕ್ಕೆ?
ಲೇ, ಸಫಲವಾಗಿ ಸಾಗುತ್ತಿರುವ ನನ್ನ ಕಾರ್ಯದಲ್ಲಿ ಅಡ್ಡಾಯಿಸಿ ಬಂದ ದಡ್ಡ ನೀನಾರು?
ದಿಕ್ಕಿಲ್ಲದ ಹಕ್ಕಿಯ ಮೇಲೆ ಕಾಮದ ಬಲೆ ಬೀಸುವ ನಿನ್ನಂತ ಕೆಟ್ಟ ಹುಳಗಳನ್ನು ಇದೇ ಕುಡುಗೋಲಿಂದ ಮೆಟ್ಟಿ ಸೀಳಲು ಬಂದ ಅಭಿಮನ್ಯು ನಾನು.
ಅಭಿಮನ್ಯು.
ಲೇ, ಸುತ್ತು ಗುಂಡಗಳ ಗುರು ನಾನಾಗಿರುವಾಗ ನೀನ್ ಯಾವ ಮೂಲೆಯಲ್ಲಿರುವ ಅಭಿಮನ್ನಲೇ? ಸುಮ್ಮನೆ ಮೊದಲಿಂದ ಹೊರಟು ಹೋಗಲೇ ಪಕ್ಷ.
ಏ ಧನರಾಜ, ಕಂಡ ಕಂಡ ಹೆಣ್ಣುಗಳ ಶೀಲಹರಣ ಮಾಡುವುದನ್ನು ಕಂಡು ಹೊರಟು ಹೋಗಬೇಕೇ? ಸಾಧ್ಯವಿಲ್ಲ, ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಪಾಪ್, ನಿನ್ನಂತ ಕೆಟ್ಟ ಹುಳಗಳನ್ನು ಇದೇ ಕುಡುಗೋಲಿಂದ ಮೆಟ್ಟಿಸಿ ಇಳಿ ಬಿಸಿ ರಕ್ತ ಕುಡಿದು ಬಿಟ್ಟೇನು. ಎತ್ತರದಿಂದ ಮಾತನಾಡು.
ಎಚ್ಚರ ಲೇ, ನನಗೆ ಎಚ್ಚರಿಕೆ ಮಾತು ಹೇಳಬೇಡಲೇ ಹುಚ್ಚ ಸೂಳ ಮಗನೇ. ಇಡೀ ಕರ್ನಾಟಕದ ಜನ ಗೋಡ ಗೋಡನು ನಡುಗಿ ಓಡಿ ಹೋಗುತ್ತಿರುವಾಗ ಏಕಚಿತ್ ನೀನೊಂದು ಕುನ್ನಿಶ್ ನರಗ ಜೀವದ ಭಯ ತೆರಲೇ ಬಂಡ ಬಡ್ಡಿ ಮಗನೇ. ಹಾಯ್, ಮೊದಲು ನೀನು ಯಾರೆಂದು ಹೇಳೋ.
ನಾನ್ಯಾರು? ಏ, ಹತ್ತು ವರ್ಷಗಳ ಹಿಂದೆ ನನ್ನ ಸೋದರನ್ನು ಕೊಲೆ ಮಾಡಿಸಿ ನನ್ನನ್ನು ಜೈಲಿಗೆ ಕಳಿಸಿರುವಲ್ಲ, ಅದೇ ಅದೇ ಸೇಡಿಗಾಗಿ ನಿನ್ನನ್ನು ಕೊಲ್ಲಲು ಜೈಲಿನಿಂದ ಜಿಗಿದು ಬಂದ ಕೈದಿ ಅವಿನಾಶ್.
ಲೇ ಅವಿನಾಶ್! ನಿನ್ನ ಸಹೋದರರನ್ನು ಕೊಲ್ಲಿಸಿ ನಿನ್ನನ್ನು ಜೈಲಿಗೆ ಕಳಿಸಿದ್ದು ನಾನೇ. ಹೇ, ಈಗ ಏನ್ ಮಾಡುವೆ ನೋಡು, ನಿನಗೆ ಜೀವದಾನ ಮಾಡಿದ್ದೇನೆ. ಎಲ್ಲಿ ಹೋದರೋಗಿ ಬದುಕೋ.
ಬದುಕುವ ಆಸೆ ನನಗಿಲ್ಲಲೇ ಧನಿಕ ಧನರಾಜ. ಬಡವರ ರಕ್ತ ಹೀರಿ ಶೀಲವಂತರ ಶೀಲ ಕೆಡಿಸುವ ನಿನ್ನಂತ ಕೆಟ್ಟ ಹುಳಗಳನ್ನು ಇದೇ ಕುಡುಗೋಲಿಂದ ನಿನ್ನ ತಲೆ ಕಡೆದು ನಾ ಮೆಟ್ಟುವ ಮೆಟ್ಟಿನ ಸರ ಮಾಡಿ ನಮ್ಮೂರಿನ ಅಗಸಿ ಬಾಗಿಲಿಗೆ ಕಟ್ಟದಿದ್ದರೆ ನನ್ನ ಹೆಸರು ಅವಿನಾಶನೇ ಅಲ್ಲ.
ಲೇ ಬೀದಿಯ ಬಿಕಾರಿ, ನನ್ನನ್ನು ಸಾಯಿಸುವಷ್ಟು ಸೊಕ್ಕ ಬಂದಿದ್ದೇನೆ ನಿನಗೆ. ನನ್ನ ಬಂದೂಕಿನ ಏಟಿಗೆ ಸಿಕ್ಕರೆ ನಿನ್ನ ದೇಹವೆಲ್ಲ ಚಿತ್ರ ಚಿತ್ರವಾಗಿ ಬೀಳುವುದು ನನ್ನ ಕೈಯಲ್ಲಿ. ಬಟ್ ಈಗ ಅದನ್ನು ಬಿಟ್ಟು ಬಂದಿದ್ದೇನೆ ಅವಿನಾಶ್. ಇನ್ನೊಮ್ಮೆ ಸಿಕ್ಕಾಗ ನೋಡಿಕೊಳ್ತಾನೆ ಅವಿನಾಶ್, ಇನ್ನೊಮ್ಮೆ ಸಿಕ್ಕಾಗ ನೋಡಿಕೊಳ್ತಾನೆ.
ಹೋಗು ಸೊಕ್ಕಿನ ಮಗನೇ, ಹೋಗು. ಇನ್ನೊಮ್ಮೆ ಸಿಕ್ಕಾಗ ನಾನೇ ನೋಡಿಕೊಳ್ಳುತ್ತೇನೆ. ಯಾರಮ್ಮ ನೀನು?